ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿರುವ ಶ್ರೀ ಸರ್ಪಕರ್ಣೇಶ್ವರ ದೇವರಿಗೆ ನಮ್ಮೂರು ಕರ್ಕಿಯಲ್ಲಷ್ಟೇ ಅಲ್ಲದೆ ಹೆಬ್ಬಾರ್ನಕೆರೆ, ಕಡ್ಲೆ, ಕುದುಬೈಲು ಹೀಗೆ ಅನೇಕ ಕಡೆ ಕುಳಾವಿಗಳು ಇದ್ದು ಶ್ರೀ ಸರ್ಪಕರ್ಣೇಶ್ವರ ದೇವರ ಸನ್ನಿಧಿಯಲ್ಲಿ ಆಗಾಗ ಅನೇಕ ದೇವತಾ ಕಾರ್ಯಗಳನ್ನು ನಡೆಸಿಕೊಡ್ತಾರೆ. ಈ ವರುಷ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಈ ಮೊದಲೇ ಸಂಕಲ್ಪಿಸಿದ್ದ ಶಕ್ತಿ ಪಂಚಾಕ್ಷರಿ ಜಪವನ್ನು ಪೂರೈಸಿ ಇಂದಿನ ದಿನದಂದು ಶ್ರೀದೇವರ ಸನ್ನಿಧಿಯಲ್ಲಿ ಶಕ್ತಿ ಪಂಚಾಕ್ಷರಿ ಹವನ ಜೊತೆಗೆ ಮಹಾನ್ಯಾಸಪೂರ್ವಕವಾದ ರುದ್ರಹವನ ಇತ್ಯಾದಿಗಳನ್ನು ಕುಳಾವಿಗಳೆಲ್ಲರೂ ಸೇರಿ ಮಾಡಿದ ಈ ಧನ್ಯತೆಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ಸರ್ಪಕರ್ಣೇಶ್ವರ ದೇವಸ್ಥಾನವು ನ್ಯಾಷನಲ್ ಹೈವೇ ಸಮೀಪದಲ್ಲಿದೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಭಕ್ತಾದಿಗಳ ದೀಪೋತ್ಸವವು ಇಲ್ಲಿ ಜರುಗುತ್ತದೆ. ಹಿಂದಿನ ವಿಡಿಯೋದಲ್ಲಿ ನಮ್ಮ ಮನೆಯ ದೀಪೋತ್ಸವವು ಯಾವ ರೀತಿಯಾಗಿ ಜರುಗಿತ್ತು ಅನ್ನೋದನ್ನು ಸಹ ಹಂಚಿಕೊಂಡಿದ್ದೆ. ಇದೀಗ ನಾವು ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳ ಭಾಗವಹಿಸುವಿಕೆ, ಮಾತೆಯರಿಂದ ಕುಂಕುಮಾರ್ಚನೆಯು ನಡೆದಿದ್ದು, ಇವೆಲ್ಲವುಗಳ ಕೆಲವು ಕ್ಷಣಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಅಕ್ಕಪಕ್ಕದ ಊರಿನ ಕುಳಾವಿಗಳು ಹಾಗೆಯೇ ದೂರದಲ್ಲಿರುವ ಕುಳಾವಿ ಭಕ್ತರು ಎಲ್ಲರೂ ಬೆಳಗಿನಿಂದಲೇ ಇಲ್ಲಿ ಸೇರಿ ಖುಷಿ ಮತ್ತು ಸಂಭ್ರಮದಿಂದ ಭಾಗಿಗಳಾಗಿ ಈ ಪುಣ್ಯ ಕ್ಷಣಗಳಲ್ಲಿ ನಾವು ಭಾಗಿಗಳಾಗಲು ಸಾಧ್ಯವಾಗದಿದ್ದರೂ ಅಲ್ಲಿ ಸೇರಿದ ಭಕ್ತರೆಲ್ಲರೂ ಸೆರೆ ಹಿಡಿದ ಈ ಪುಣ್ಯ ಕ್ಷಣವು ನಮ್ಮ ಪಾಲಿಗೂ ಧನ್ಯತಾ ಭಾವವನ್ನು ಹೆಚ್ಚಿಸಿತು.
ತರಕಾರಿ ಕೊಟ್ಬಿಡವ.
ತರಕಾರಿ ಹಣ್ಣು, ಹಣ್ಣೇ ಬೇಕಾದ್ರೆ ಆಗಲಿ ಮೈತಣ್ಣ, ಹಣ್ಣೇ ಮುಗಿಸ್ಬಿಡಿ ರಮೇಶ. ಹಣ್ಣು ಹಣ್ಣು ಪಟ ಪಟ್ನೆ ಬಿಡಿ, ಇದಾಗುದು.
ಪದ್ಮನಾಭನ ರಾಣಿಗೆ ಮಂಗಳಾರತಿ ತಂದು ಬೆಳಗಿರೆ.
ಕಣ್ಣು ಮುಚ್ಕೊಂಡು ಹಿಂಗೆ ಮಾಡೋದು, ಆರತಿ ಮಾಡೋದು ನೆನಪು ಮಾಡ್ಕೊಳ್ಳಿ.
ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ ವರವ ನುಡಿಸಿ ಸರ್ವವರಣ ವಿರಣವೈ ಲೋಲೆ ಮುಗುತಿಟ್ಟ ಮಹಾಲಕ್ಷ್ಮೀ ದೇವಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ ಮದವೆಯ ಕಷ್ಟ ಕಳೆದು ಕೊಟ್ಟಳರಿಸಿನ ಸಿರಿಯನು ಹೆತ್ತ ಕುಮಾರರು ಕೋರಿದಂತ ಶುಕ್ರವಾರದ ಗೌರಿಗೆ ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ ವಂದಿಸಿ ಶಿರವ ಬಾಗಿಸಿ ಕರದಿ ಸ್ಥಿರವಾಗಿರುವರು. ಸರ್ವ ಭಕ್ತರು ಸ್ಮರಣೆ ಮಾಡಲು ಒಲಿದಿ ಬರುವಳು ಶ್ರೀಯು. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ ಶಶಿಬಿಂಬೆಗೆ. ಶುಕ್ರವಾರದ ಚಂದದ ರಸಿಯ ಪೂಜೆಯ ನಿಂತು ಬೇಡಿರೆ ನಿಮ್ಮ ಮನದ ಕೊಡುವಳಿಷ್ಟ ತಂಗಳ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಅಂಬೆಗೆ ಜಗದಂಬೆಗೆ ಮೂಕಾಂಬೆಗೆ
ಅದ ಮಂಗಳ ನೀರಾಜ ಕೊಡುವ ಅತ್ತ ಬದಿಗೆ ಒಂದೇ ಒಂದೇ ಸಾಕು. ಓಂ ವಿಶ್ವತಶ್ಚಕ್ಷುರತ ವಿಶ್ವತೋಮುಖ ವಿಶ್ವತೋ ಹಸ್ತವತ ವಿಶ್ವತಸ್ಪಾತ್ ಸಂಬಾಹುಭ್ಯಾಂ ನಮತಿ ಸಂಪದತ್ರೇರ್ಯಾವ ಪೃಥಿವಿ ಜನಯನ್ ದೇವ ಏಕ. ಅದ್ರ ಮೇಲೆ ಹಾಕೋದು ಬೇಡ, ಪ್ರಸಾದ ಹೋಗ್ತಾವೆ, ಅದ್ರ ಮೇಲೆ ಹಾಕೋದು ಬೇಡ. ನೀವು ಆರ್ತಿ ಒಂದು ತೋರಿಸಿ ಸಾಕು. ಹಂಗೆ ಹೋಗಿ ಮುಂದೆ ಹೋಗಿ. ಅದಕ್ಕೆ ಹಿಂಬದಿಗೆ ಹಿಂಬದಿ ಕೊಡಿ ಅಲ್ಲಿ ಒಂದ್ಸಲ ಪ್ರದಕ್ಷಿಣಾಕಾರವಾಗಿ ಹೋಗ್ಲಿ, ಹಿಂಗೆ ಹಿಂಗೆ ಬರಲಿ.
ಬಲ ಬಂದು ಸರಿ.
ಹಾಂ, ಪ್ರದಕ್ಷಿಣಾಕಾರವಾಗಿ ಹೋಗ್ಲಿ, ಹಾಗೆ ಸಾಕು. ಅಲ್ಲಿ ಕೊಡಿ ಅತ್ತ ಬದಿ ಒಂದು ಸಾವಕಾಶ ಸಾವಕಾಶ, ಒಂದೇ ಒಂದ್ಸಲ ಇರ್ತದೆ ಸಾಕು. ಆಶಾ ಆಸ್ತೆ ಯಜಮಾನೋಸೌ ಆಯುರಾಶಾ ಆಸ್ತೆ. ಸ್ತೋತ್ರ ಹೇಳ್ಕತ್ನೆ ಮಾಡಿ, ನಿಂಗೆ ಸ್ತೋತ್ರ ಹೇಳ್ಕತ್ನೆ ಮಾಡಿ, ಧ್ಯಾನ ಶ್ಲೋಕ ಹೇಳಿದ್ರೆ ಸಾಕು. ಆಶಾ ಆಸ್ತೆ, ಆಶಾ ಆಸ್ತೆ. ಒಂದೇ ಕೈಲಿ ಆರತಿ ತಗೊಳ್ಳಿ, ಒಂದೇ ಕೈಲಿ ಆರತಿ ತಗೊಳ್ಳಿ, ಒಂದೇ ಕೈಲಿ ಆರತಿ ತಗೊಳ್ಳಿ, ಒಂದೇ ಕೈಲಿ ಆರತಿ ತಗೊಳ್ಳಿ.
ಓಂ ನಮಃ ಶುಕ್ರಾಯ ಭಾನವೇ ವರಧ್ವಂ ಹವ್ಯಂ ಉದಿಂಚಾಗ್ನಯೇ ಸುಪೂರ್ಣಂ ಶುಕ್ರಾಯ ಭಾನವೇ ವರಧ್ವಂ ಹವ್ಯಂ ಉದಿಂಚಾಗ್ನಯೇ ಸುಪೂರ್ಣಂ ಶುಕ್ರಾಯ ಭಾನವೇ ವರಧ್ವಂ ಹವ್ಯಂ
ಒಂದೇ ಕೈಲಿ ಆರತಿ ತಗೊಳ್ಳಿ, ಒಂದೇ ಕೈಲಿ ಆರತಿ ತಗೊಳ್ಳಿ, ಒಂದೇ ಕೈಲಿ ಆರತಿ ತಗೊಳ್ಳಿ.
अवञ्चते परिवञ्चते स्थायूनां पतये नमः स्वाहा। ॐ नमो निषेरवे परिचरायारण्यानां पतये नमः स्वाहा। ॐ नमः सृकाविभ्यो जिघागुं सद्या पुष्णतां पतये नमः स्वाहा। ॐ नमो सिमभ्यो नक्पञ्चरभ्यः प्रवृन्दानां पतये नमः स्वाहा। ॐ नमः उष्णीषिणे गिरिचराय कुलुञ्चानां पतये नमः स्वाहा। ॐ नमः इषुमभ्यो धन्वादिभ्यश्च वो नमः स्वाहा। ॐ नमः आतन्वानेभ्यः प्रतिदधानेभ्यश्च वो नमः स्वाहा। ॐ नमः आयच्छद्भ्यो विसृजद्भ्यश्च वो नमः स्वाहा। ॐ नमोऽस्यभ्यो विद्यद्भ्यश्च वो नमः स्वाहा। ॐ नमः आसीनेभ्यः शयानेभ्यश्च वो नमः स्वाहा। ॐ नमः स्वपभ्यो जाग्रद्भ्यश्च वो नमः स्वाहा। ॐ नमः तिष्ठद्भ्यो धावद्भ्यश्च वो नमः स्वाहा। ॐ नमः स्वभाभ्यः स्वभाभ्यः।
पूर्णफलं समर्पयामि। ॐ ओषधयः संवदन्ते सोमेन साराज्ञा यस्मै करोति ब्राह्मणः स पुराजन् वारयामसि स्वाहा। स्वाहा देवा गातुमिदो गातुं विद्वा गातुमिदमनसस्पदै मन्नो देव देवेषु यज्ञ
उपब्रह्माशरणमच्छद्यमानञ्च.
ಶೃಂಗೋಪಮೇದ್ ಗೌರ ಏತತ್ ಚತ್ವಾರಿ ಶೃಂಗಾತ್ರಯೋ ಅಸ್ಯ ಪಾದಾಸ್ಯ ಶೀರ್ಷೆ ಸಪ್ತಹಸ್ತಾ ಆಸೋ ಅಸ್ಯ ತ್ರಿಧಾ ಆದರ್ಧೋರ್ಷಭೋರೋ ಅರವೀತಿಲೋಹೋ ದೇವಯಾನಿಷ್ಟಚಕ್ಷುಃ ಏತಾ ಅರ್ಧಂತಿರುದ್ಯಾ
ಆಜ್ಯಾದೋಹಂ ಆಜ್ಯಾದೋಹಂ ಆಜೋಹಂ ಮೂರ್ಧಾಯ ಅಜ್ಜದೋಹಂ ಏ ಆಜ್ಜದೋ
ಸ್ವಾಹ. ಓಂ ವಿಶ್ವೇಭ್ಯೋ ದೇವೇಭ್ಯಃ ಸ್ವಾಹ.
ಪ್ರಿಯಂಚ ಮೇ ಭಾವಚ್ಚ ಮೇ ಭಾವಚ್ಚ ಮೇ ಸೋಮರಸಚ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವಸ್ತ್ರಶ್ಚ ಮೇ ರಥಶ್ಚ ಮೇ ಮದಶ್ಚ ಮೇ ಯತ್ನಾಚ ಮೇ ದತ್ತಾಚ ಮೇ ವಿವೇಕಶ್ಚ ಮೇ ಮೃಗಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಿಚ್ಚ ಮೇ.